Gadag ಜಿಲ್ಲಾ ರೋಣ ತಾಲೂಕಿನ ಅಬ್ಬಿಗೆರೆ ಗ್ರಾಮದಲ್ಲಿ ಶ್ರೀ ಅನ್ನದಾನೇಶ್ವರ ಜಾತ್ರೆ ಪೂರ್ವಭಾವಿ ಸಭೆ. ಹಾಲಕೆರೆ ಶ್ರೀ ಅನ್ನದಾನೇಶ್ವರ ಶಾಖಾ ಮಠ ಅಬ್ಬಿಗೆರೆಯ ಶ್ರೀ ಅನ್ನದಾನೇಶ್ವರ ಜಾತ್ರಾ ಮಹೋತ್ಸವದ ಪೂರ್ವಭಾವಿ ಸಭೆ ಶ್ರೀಮಠದಲ್ಲಿ ನೆರವೇರಿತು. ಸದರಿ ಸಭೆಯಲ್ಲಿ ಗ್ರಾಮದ ಸದ್ಭಕ್ತರು, ಗುರು ಹಿರಿಯರು, ಯುವಕರು ಪಾಲ್ಗೊಂಡು ಸಲಹೆ ಸೂಚನೆ ನೀಡಿದರು. ಸನ ಎರಡ್ ಸಾವಿರದ ಇಪ್ಪತ್ತೈದನೆಯ ಜಾತ್ರಾ ಮಹೋತ್ಸವವನ್ನು ಮೇ ನಾಲ್ಕು, ಐದು, ಆರರಂದು ನಡೆಸಲು ನಿರ್ಧರಿಸಲಾಯಿತು. ಮೇ ನಾಲ್ಕರಂದು ಉತ್ಸವವನ್ನ, ಮೇ ಐದರಂದು ಸಾಮೂಹಿಕ ವಿವಾಹ ಮತ್ತು ಪ್ರಸಾದವನ್ನ, ಮೇ ಆರರಂದು ಮಹಾರಥೋತ್ಸವವೆಂದು ನಿರ್ಧರಿಸಲಾಯಿತು. ಜಾತ್ರಾ ಮಹೋತ್ಸವಕ್ಕಾಗಿ ಪುರಾಣವನ್ನ ಏಪ್ರಿಲ್ ಇಪ್ಪತ್ತ ಒಂದರಿಂದ ಮೇ ಐದರವರೆಗೆ ನಡೆಸುವುದು. ಸಾಮೂಹಿಕ ವಿವಾಹದಲ್ಲಿ ತಾಳಿ, ಬಾಸಿಂಗ, ಬಟ್ಟೆ, ಕಾಲುಂಗುರ, ಹಣೆಗೆ ಹಚ್ಚುವ ನೀಡುವುದು. ಒಂದು ಜೋಡಿ ವಿವಾಹಕ್ಕೆ ಇಪ್ಪತ್ತೊಂದು ಸಾವಿರ ರೂಪಾಯಿ ನಿಗದಿಗೊಳಿಸಲಾಗಿದೆ. ಯುಗಾದಿ ಅಮಾವಾಸ್ಯೆಯಂದು ಶ್ರೀಗಳನ್ನ ಭೇಟಿಯಾಗಿ ಬಿನ್ನಹ ಸಲ್ಲಿಸುವುದು, ಇತರೆ ಕೆಲವು ವಿಷಯಗಳನ್ನು ಶ್ರೀಗಳಲ್ಲಿ ಚರ್ಚಿಸಿ ತೀರ್ಮಾನಿಸಲಾಗುವುದು ಎಂದು ಸಭೆಯಲ್ಲಿ ನಿರ್ಣಯಿಸಿತು. ಯುಗಾದಿ ಪಾಡ್ಯದಂದು ಜಾತ್ರಾ ಪಟ್ಟಿ ಸಂಗ್ರಹ ಪ್ರಾರಂಭಿಸುವುದು ಎಂದು ಸಭೆ ನಿರ್ಣಯಿಸಲಾಯಿತು. Rudrappa Hebballi, N K S T V four news, Ron.